ವಿಚಾರ ಮಾಡ್ರಿ. ನಾ ಏನ್ ಹೇಳಿ ನಿಮಗ, ಸೀಮಿ ದ್ವಾರ ಆಕೈತಿ ಬ್ಯಾಡ ಅಂತೇಳಿ ಕಟ್ ಮಾಡಿ ಎರಡ್ ಸಾವಿರದ ಹತ್ತು ಜನವರಿ ಚಾಲು ಮಾಡ್ರಿ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಡಿಸೆಂಬರ್ ಬಂದ್ ಮಾಡ್ರಿ. ಯಾಕಿದ್ರಾಗ ನಿಮಗೆ ಬಿತ್ತಾಕ್ ಬರಂಗಿಲ್ಲ, ಬೆಳೆ ತೆಗಿಯಾಕ ನಿಗಂಗಿಲ್ಲ. ಇದ್ರಾಗ ಸವಾಲ್ ಮಾಡಕ್ ನಿಂತೈತಿ ನಿಮಗ. ಎಷ್ಟು ಬುಕ್ ಹಾಕಾವ್ರಿ ಇವ? ಇಷ್ಟು ಬುಕ್ ಹಾಕಿರ್ತಾರೆ ಮಾರಾಯ, ನಿಮ್ಗೆ ಟೈಮ್ ಇರೋದು ಎರಡ್ ತಾಸು ಐತೇನ, ಹತ್ತು ಗಂಟೆಗೆ ಸವಾಲ್ ಕೊಡ್ತೀರಿ. ನೀವು ಎರಡ್ ಸಾವಿರ ಹಿಡಿದು ಮಾಡ್ತಾನಂದ್ರೆ ನಮ್ದೇನ ಅಭ್ಯಂತರ ಇಲ್ಲ.
ಹಾ
ಯಾಕಂದ್ರೆ ನಮಗೇನ್ ತಿಳಿತೈತೆ ಅಂದ್ರೆ ನಿಮ್ಗೆ ಅಟ್ರೊಳಗ ನೀವು ಮಾಡಾಕ ನೀಗಂಗಿಲ್ಲ ತಿಳ್ಕೊತೀವಿ ಇಷ್ಟ ನಾವು.
ಏ ಮಾಡ್ಲಾಕ್ ನೀಗ್ತೈತ್ರಿ ನೀವು ಹೆಂಗ್?
ಅಲ್ಲಲ್ಲ,
ಈಗಾಗಲೇ ನೇರವಾಗಿ ನಮ್ಮ ಸರ್ ಭಾಳ ಚಂದ ರೂಲ್ಸ್ ಹಾಕಿ ಕೊಟ್ಟಿದ್ರು. ಅದಕ್ಕೆ ನಾವು ಒಪ್ಪಲಿಲ್ಲ ಅಂದ್ರೆ ಗದ್ಗಿ ಮ್ಯಾಗಿನ ಹಾಡಿಸಿದ್ದು ಒಪ್ಬೇಕು ಈ ಮಾತಿಗೆ. ಆ ಈಗ ನೀವು ಎರಡ್ ಸಾವಿರ ಹತ್ತರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕಂದ್ರೆ ಎಷ್ಟು ವರ್ಷದ ಬುಕ್ ಆದ್ರಿ? ಅದಕ್ಕೆ ಹಿಂದಿನ ಬುಕ್ ಅಲ್ಲಂದ್ರೆ ಹಾಲು ಮತ್ತದ್ದು.
ಅ- ಅದ ನೀವು ಹಿಂಗ್ ಕೇಳಿದ್ರಂತ ಹೇಳಿನ್ರಿ ನಾ ಈಗ ಅದ್ರಾಗ ಅವ.
ಹಾ
ಯಾಕಂದ್ರೆ ಕೆಲವೊಬ್ಬರ ಕಡೆ ಅದಾವ, ಕೆಲವೊಬ್ಬರ ಕಡೆ ಇಲ್ಲ.
ಏನ ಅದ್ರಾಗ ಅಟ್ಟ ಅಭ್ಯಾಸ ಮಾಡಿರ ನೀವು? ಹಾ
ಹಂಗಿಲ್ರಿ, ಇಲ್ಲಿ ಕೇಳಿ ಹೇಳ್ತೇನ್ರಿ. ಇವತ್ತು ನಾವು ಸಾಲಿ ಒಳಗೆ ಎಲ್ಲಾನು ಕಲ್ಸಿರ್ತಾರ, ಯಾವ ಎಕ್ಸಾಮ್ ಹೋಗ್ತೀವಲ್ಲ ಅದನ್ನ ಅಟ್ಟ ಉಪಯೋಗ ಮಾಡ್ಬೇಕಾಕೈತಿ.
ಹೌದ್ರಿ
ಅಂದಾಗ ನೌಕರಿ ಸಿಗ್ತೈತಿ, ಇಲ್ಲಿಗೆ ನೌಕರಿ ಸಿಗಂಗಿಲ್ಲ. ಇವತ್ತಿಲ್ಲಿ ನಿಮ್ಮನ್ನ ಯಾವ ಪೊಲೀಸ್ ಡ್ಯೂಟಿ ಕರೆದಿವ, ಇದ್ರ ಬದಲಾಗ ಅಟ್ಟ ಎಕ್ಸಾಮ್ ಬರೀರಿ.
ಹೌದ್ರಿ
ನಾವು ಕಾರ್ಕೊಂಡು ಬರಿತೀವಿ ಅಂದ್ರೆ ನೈ.
ಅಲ್ರಿ,
ವಿಚಾರ ಮಾಡ್ರಿ. ನಾ ಏನ್ ಹೇಳಿ ನಿಮಗ, ಸೀಮಿ ದ್ವಾರ ಆಕೈತಿ ಬ್ಯಾಡ ಅಂತೇಳಿ ಕಟ್ ಮಾಡಿ ಎರಡ್ ಸಾವಿರದ ಹತ್ತು ಜನವರಿ ಚಾಲು ಮಾಡ್ರಿ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಡಿಸೆಂಬರ್ ಬಂದ್ ಮಾಡ್ರಿ. ಯಾಕಿದ್ರಾಗ ನಿಮಗೆ ಬಿತ್ತಾಕ್ ಬರಂಗಿಲ್ಲ, ಬೆಳೆ ತೆಗಿಯಾಕ ನಿಗಂಗಿಲ್ಲ. ಇದ್ರಾಗ ಸವಾಲ್ ಮಾಡಕ್ ನಿಂತೈತಿ ನಿಮಗ. ಎಷ್ಟು ಬುಕ್ ಹಾಕಾವ್ರಿ ಇವ? ಇಷ್ಟು ಬುಕ್ ಹಾಕಿರ್ತಾರೆ ಮಾರಾಯ, ನಿಮ್ಗೆ ಟೈಮ್ ಇರೋದು ಎರಡು ತಾಸು ಐತೇನ, ಹತ್ತು ಗಂಟೆಗೆ ಸವಾಲ್ ಕೊಡ್ತೀರಿ.
ಹತ್
ಯಾಕಂತಂದ್ರ ಕೇಳೋರ್ ಮನಸ್ಸಿಗೆ ಆನಂದ ಕೊಡ್ರಿ, ಸುಳ್ಳ ನ್ಯಾಯ ಮಾಡಕ್ ಬರಬೇಡ್ರಿ.
ಹತ್ತು ಗಂಟೆ ತನಕ ಅನ್ಲಕ್ ಹೋಗ್ಬೇಡ್ರಿ. ನೀವು ಟೇಜ್ ಮೇಲೆ ಸವಾಲ್ ಕೊಡ್ತೀವಿ ನಾವು, ಅದಕ್ಕೆ ಸಜ್ಜದು ಅದನ್ನ ಹೇಳ್ಬೇಡ್ರಿ.
ತಕೊಂಡ್ ಬಂದಿದ್ ಹಂಗ್ ಕೊಟ್ರಂತೂ ಬಹಳ ಪುಣ್ಯ. ಯಾಕಂತ ಕೇಳ್ರಿ, ಇವ್ರಿಗೆ
ಆದ್ರ ಹಾಲ್ ಮತ್ತ ಹೆಡ್ಡಿಗದಾಗ ಅಂತಾರಲ್ಲ ಅಂದ್ರೆ ಅಂದ್ರೆ ನೀವು ಇಸಿವೆ ಹಾಕ್ಲಕತ್ತಲ್ಲ, ಈಗ ಹತ್ತು ಹನ್ನೆರಡು ವರ್ಷದ ಅಟ್ಟ ಹೇಳಕತ್ತೀರಿ ನೀವು.
ನೀವ್ ಕೇಳೋದು ಬರಬರ ಐತಿ, ನಾ ಇಲ್ಲ ಅಂತ ಹೇಳಂಗಿಲ್ಲ.
ಹಾ ಈಗ ಬೇಕಾದ್ರೆ ಎರಡ್ ಸಾವಿರದಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ತನಕ ಕೊಡ್ರಿ.
ಅವಾಗ
ಅದ್ರಾಗ ನಾವು ದುಡ್ಲಾಕ ಬಂದದ್ದು, ಸರ್ ದುಡ್ಲಾಕ ಬಂದಾರ. ಇಲ್ಲ ಅಂತಂದ್ರೆ ಹಾಲ್ ಮತ್ತ ಹೆಡ್ಡಿಂಗ್ ಕೊಡ್ರಿ, ಡೂಪ್ಲಿಕೇಟ್ ಮಾಡಿದಾರ ಇಲ್ಲಿ ಗಿಡಕ್ಕಾಗಲಿ ಕಾಂಬಕ್ಕಾಗಲಿ ಕಟ್ರಿ.
ಅದಂತೂ ನಿಯಮನ ಐತ್ರಿ. ಯಾಕಂತ ಕೇಳ್ರಿ, ಮೊದ್ಲೇ ಹೇಳ್ತೀವಿ ನಾವು, ನೀವು ಮಾಡಿರ್ತಕ್ಕಂತ ಬುಕ್ಕ ನಾವು ಬುಕ್ ಸ್ಟಾಲ್ ಹೋಗಿ ಫೋನ್ ಹಚ್ಚಿ ಕೇಳಿದ್ರೆ ಇಂಥ ಜಾಗದೊಳಗೆ ಬುಕ್ ಬಿಡುಗಡೆ ಆಗೈತೆ ಅಂದ್ರೆ ನಿಮ್ಮನ್ನ ಬಿಡೋರು ನಾವು.
ಹಾ ಹೌದ್ರಿ. ಮತ್ತ
ಎಲ್ಲಾರ ನೀವು ನಾಲ್ಕು ಮಂದಿ ಕೂಡಿ ಯಾವ್ದಾರ ಜಾತ್ರೆಗೆ ಬುಕ್ಕ ಬಿಡುಗಡೆ ಮಾಡಿ ಅದ್ರಾಗ ತಂದು ಸವಾಲ್ ಹಾಕ್ತೀವಿ ಅಂದ್ರೆ ಇಲ್ಲಿ ಕಮಿಟಿ ಅವ್ರು ಬಿಡುದಿಲ್ಲ. ಯಾಕಂದ್ರೆ ಬಹಳ ಬಂದೋಬಸ್ತ್ ಕಮಿಟಿ ಐತ್ರಿ ಇಲ್ಲಿ.
ಅದನ್ನ ನೀವು ಮಾಡ್ತಂತೇಳಿ ಕ್ಯಾಂಪ್ ಕಟ್ರಿ, ನಾವು ನಿಮ್ಗಿಂತ ಮೊದಲು ಆಗಾವ್ ಹೇಳಿದ್ವು.
ಅದಕ್ಕೆ ನಾವು ದೂರ ಭಾಳ ಆಕೈತೆ ಅಂತೇಳಿ ತಿಳ್ಕೊಂಡು ಎರಡ್ ಸಾವಿರ ಹತ್ತು ಮಾಡಿವು. ನೀವು ಎರಡ್ ಸಾವಿರ ಹಿಡಿದು ಮಾಡ್ತಾನಂದ್ರೆ ನಮ್ದೇನ ಅಭ್ಯಂತರ ಇಲ್ಲ.
ಹಾ
ಯಾಕಂದ್ರೆ ನಮಗೇನ್ ತಿಳಿತೈತೆ ಅಂದ್ರೆ ನಿಮ್ಗೆ ಅಟ್ರೊಳಗ ನೀವು ಮಾಡಾಕ ನೀಗಂಗಿಲ್ಲ ತಿಳ್ಕೊತೀವಿ ಇಷ್ಟ ನಾವು.
ಏ ಮಾಡ್ಲಾಕ್ ನೀಗ್ತೈತ್ರಿ, ನೀವು ಹೆಂಗ್ ಹೇಳ್ತೀರಿ ಹೆಂಗ್ ನೀಗ್ತೈತಿ ಅದೇನ್ ತಕರಾರಿಲ್ಲ.
ಅಲ್ಲಲ್ಲ,
ಅಂದ್ರ ನಾ ಹಿಂದ ಬುಕ್ ಅದಾವು, ಅವನ್ ಯಾಕೆ ಮುಚ್ಚಿಡ್ತೀರಿ?
ಅಂದ್ರೆ ನಮಗ ತಿಳಿ ಅದಾವ ಇಲ್ಲ ಅಂತ ಹೇಳಿಲ್ಲ, ಫಸ್ಟ್
ನಿಮ್ಗೆ ಸಿಕ್ಕಿಲ್ಕಾಗಿ ಇಡ್ತೀರೋ?
ಮುಚ್ಚಿಟ್ಟಿಲ್ಲ. ಯಾಕಂತ ಕೇಳಿದ್ರೆ ಒಂದು ಸೀಮಿತ ಮಾಡಿವು. ಅದಕ್ಕೆ ಒಂದ್ ನೋಡ್ಬೇಕು, ಟಾರ್ಗೆಟ್ ನೋಡ್ಬೇಕಲ್ರಿ.
ಆಯ್ತು, ನೀವು ಹೆಂಗ್ ಹೇಳ್ತೀರಿ ಹಂಗ, ಅದಕ್ಕೂ ಏನ್ ತಕರಾರಿಲ್ಲ.
ನಾವು ಟಾರ್ಗೆಟ್ ನೋಡೋದಕ್ಕಾಗಿ ಇದನ್ನ ಮಾಡ್ಯಾವ. ನೀವು ಎರಡ್ ಸಾವಿರ ಹಿಡ್ಕೊಂಡು ಮಾಡ್ತಾನಂದ್ರು ಮಾಡ್ರಿ. ಒಂದ್ ವೇಳೆ ಕಟ್ಟು ಹಾಲು ಮತಕ್ಕೆ ಸಂಬಂಧಪಟ್ಟದ್ದು ಅಂದ್ರೆ ನಾವೇನ್ ಬೇಡ ಅನ್ನಕ್ ಬರಂಗಿಲ್ಲ. ನೋಡೋದಕ್ಕಾಗಿ ನಾವು ಇದನ್ನ ಮಾಡಿದೀವಿ ಐಡಿಯಾ. ವರ್ಷ ಒಂದೊಂದು ಪ್ರತಿ ಬ್ಯಾರೆ ಬ್ಯಾರೆ ಮಾಡಿ ನೋಡೋಣಲ್ಲ.
ನಾವು ನಾವು ಕಮ್ ಕಮಿಟಿ ಅವ್ರ ಹತ್ರ ದೊಡ್ಡವರಲ್ಲ, ನೀವು ಬರೀ ನಾಲ್ಕು ವರ್ಷದ ಬುಕ್ಕ ಮಾಡಿದ್ರೆ ಅದು ಮಾಡ್ಲಕ್ ಬರ್ಬೇಕಾಗಿತ್ತು.
ಯಾಕಂದ್ರ ಹಂಗೇನಿಲ್ರಿ, ನಾವು ದೊಡ್ಡವ್ರಂದ್ರ ಏನ್ರಿ ಹಂಗಿರೋದಿಲ್ರಿ.
ಹಾ
ಹಿರಿಯರ ಹಿಂದೆ ನಮ್ಮ ಹಿಂದೆ ಇರ್ತಾರ, ಅವ್ರು ಹೇಳ್ದಂಗ ನಾವು ಮಾತಾಡ್ಬೇಕಾಗತ್ತೆ ಅಷ್ಟೇ ರೀ.
ಹಂಗ ಮಾಡ್ದಿತ್ತ ನೀವು ಒಂದು ಕೆಲಸ ಮಾಡ್ರಿ, ಹಾಗೆ ಮತ್ತೆ ಹೆಡ್ಡಿಂಗ್ ಡೂಪ್ಲಿಕೇಟ್ ಬುಕ್ಕ ಯಾರು ಮಾಡ್ತಾರ ಅವ್ರ ಕಂಬ ಕಟ್ರಿ.
ಅದಂತೂ ಸತ್ಯನ ರೀ. ಯಾಕಂತ ಕೇಳ್ರ
ಆ ಇಸಿವಿ ಪಸಿ ಓಟ ಕಡ್ಡಾಗಿ ಹೋಗಿ ಹಾಕಲಕ್ ಹೋಗ್ಬೇಡ್ರಿ.
ಇಲ್ಲ, ಯಾಕಂತಂದ್ರ ಬಾಳ ಬುಕ್ ಆಗ್ತಾವ, ಸುಳ್ಳು ಹುಡುಕಾಡಕ ಸಾಯಿ ಇರ್ತದ.
ಭಾಳ ಬಂದ್ರೆ ನಮಗ್ ಗೊತ್ತೇ ಆಗ್ತೈತ್ರಿ ಅದು, ನಿಮಗ್ ನಿರ್ಣಾಯಕರಿಗೆ ಹೆಂಗ್ ಗೊತ್ತಾಕತ್ರಿ ಅದು?
ಇಲ್ಲ, ನಿಮ್ಗೆ ಹುಡುಕಾಡಕ್ ಲೇಟ್ ಆಕೈತಿ, ಒಬ್ರು ಸಿಗ್ತಾವ ಒಬ್ರು ಸಿಗಂಗಿಲ್ಲ. ಬುಕ್ ತೋಡ್ಯಾರ ಆರಾಮ್ ಹುಡುಕ್ತಿರ್ಲ ನಿಮ್ಮ. ನಾ ಹೇಳಿ ವಿಚಾರ ಇಷ್ಟ, ಬುಕ್ ಕಡಿಮೆ ಆಕಾವ ನಿಮ್ಗೆ ಹುಡುಕಾಡೋರಿಗೆ.
ಇಲ್ಲ ಆಗ್ಲಿ ಅದ ಅಟ್ಟು ಆಗ್ಲದ ಯಾಕೆ ನಮ್ಮ ಅಪ್ಪನ ಅಷ್ಟೇ ಐತೆ ಅಟ್ರಾಗ ನಾ ಬೇಕಾದ್ ಮಾಡ್ಲಕ್ ಬರ್ತೈತೆ, ಅಟ್ಟಕ್ಕೂ ಅವಕಾಶ ಕೊಟ್ಟು ಬಿಡ್ರಿ.
ಯಾರು ಬೇಡತ್ತಾರ ಹುಡುಕ್ರಿ, ನೀವು ಹುಡುಕೋರು ನಿಮ್ಮ ಕೆಪಾಸಿಟಿ ಮೇಲೆ.
ಹಾ
ಇನ್ನು ಉಳಿದಾರ ಕಬಲಿ ಐತ್ಲಾ?
ಆ ಹೆಡ್ಡಿಂಗ್ ಅಟ್ಟು ಕೊಡ್ರಿ, ಟೋಟಲ್ ಹಳಿವ ಹೊಸವ ಎಲ್ಲ ಕೊಟ್ಟು ಬಿಡ್ರಿ. ಡೂಪ್ಲಿಕೇಟ್ ಆತಂದ್ರಿ ಇಲ್ಲಿ ಕ್ಯಾಂಪ್ ಕಟ್ರಿ, ಅದಕ್ಕೆ ಒಪ್ರಿ.
ಅದಂತ
ಸೋಲರಿ ಆಗ್ಲಿ ಗೆಲುವರಿ ಆಗ್ಲಿ ಅದಕ್ಕೇನು ಸಂಬಂಧ ಐತಿ?
ಅದಂತೂ ಯಾರನ್ನೂ ಬಿಟ್ಟದ್ದಲ್ಲ.
ಹಾ ಮತ್ತೆ
ಡೂಪ್ಲಿಕೇಟ್ ಅಂತ ಇಲ್ಲಿ ನಡೆಯಂಗಿಲ್ಲ, ಎಲ್ಲಾ ಕಡೆ ನಡಿಬೋದು, ಕಡೆ ಇಲ್ಲಿ ನಡೆಯಂಗಿಲ್ಲ. ಅದಕ್ಕೆ ಈಗ ಎರಡ್ ಸಾವಿರ ಹತ್ತಕ್ಕೆ ಹೋಗ್ತಿರೋ ಏನು ಅಟ್ಟು ಕೊಟ್ಟು ನಡೆಸ್ತಿರೋ?
ಇಲ್ಲ ಅಟ್ಟು ಕೊಟ್ರೆ ಪಾದ ಅನ್ಸ್ತೈತಿ ನೋಡ್ರಿ ಅವಾಗ.
ನಾನಾ ಸೀಮಿತ ಮಾಡ್ಕೊರಿ, ಈಗಾಗಲೇ ಮಾಡಿದೆವು ಮಾಡೈತೆ ಅಂದ್ಕೊಳ್ಳಿ ಅವ್ರಿಗೆ ಅಪೇಕ್ಷೆ ಕನಸು ಬೇಡ ಅಂತ ನಾ ಹೇಳ್ತೀವಿ ಇಷ್ಟ.
ಆಯ್ತು, ನೀವು ಹೆಂಗೆ ಹೇಳ್ತೀರಿ ಹಂಗ.
ಅದಕ್ಕೆ ಏನ್ ಮಾಡ್ರಿ, ಎರಡ್ ಸಾವಿರ ಹತ್ತು ಜನವರಿ ಮಾಡ್ಕೋರಿ, ಎರಡ್ ಸಾವಿರ ಇಪ್ಪತ್ನಾಲ್ಕು ಡಿಸೆಂಬರ್ ಯಾರು ಮಾಡ್ಕೋರಿ ದಯವಿಟ್ಟು.
ಹಾ
ಯಾಕಂದ್ರೆ ಸತ್ಯ ಸಿದ್ಧರ ಶಿವಸ್ಥಾನದೊಳಗೆ ನಾವು ನೀವೆಲ್ಲರೂ ಹುಟ್ಟಿ ಬರೋದು ಅಪರೂಪ ಐತಿ, ಹುಟ್ಟಿ ಬಂದೀವು, ಇದು ಸಿಕ್ಕೈತಿ, ಅನ್ಯಾಯ ಮಾಡಬೇಡ.
ಆಯ್ತು ಆಯ್ತು.
ಯಾಕಂತಂದ್ರೆ ಎಲ್ಲದರ ಬುಕ್ಕ ತಂದು ಏನಾರ ಮಾಡಿ ನಂದು ಕರೆ ನಿಂದ ಕರೆ ಅಂತೇಳಿ ಬರದಾಡಿ ಸಭಾ ಕೆಡಿಸುವಂತ ದಗದ ಇಲ್ಲಿ ಆಗ್ಬಾರ್ದು ಅಂತೇಳಿ ಎರಡು ಮ್ಯಾಲಿಗೆ ವಿನಂತಿ ಮಾಡ್ಕೊಂಡ ಇನ್ನು ಸಂತ ಚಾಲು ಮಾಡಿ ದಯಮಾಡಿ ದೌಡು ಪ್ರಶ್ನೆ ಕೊಡಕ್ ಪ್ರಯತ್ನ ಮಾಡಿ.
ಗುರುಗಳ ಅವ್ರ ಎರಡು ಹೆಂಗ ತಿಳಿದ್ ಹಂಗ ಮಾಡ್ತಾರ.
ಹಲೋ
ಒಟ್ ಚಂದ ಮಾಡ್ರಿ.
ಹಾ ಚಂದ, ಹಾ ಒಟ್ಟು ಕಾರ್ಯಕ್ರಮ ಚಂದ ಆಗ್ಬೇಕು ನೋಡ್ರಿ ಇಲ್ಲಿ.
ನಿಮ್ಮ ಇತಿಹಾಸ ನಿಮ್ ಕಡೆ ಇಟ್ಕೋರಿ.
ಇವತ್ತು ನಿಮ್ಮ ಹಾಡೋರು ಕುಬಿನ ತಿಳಿದು ಹೋಗ್ಬೇಕು ಇವತ್ತ.
ಹಾ, ಬಳಗ ಹೆಂಗ ಮಾಡಿ ಹೋಗ್ಯಾರ ನೀವು.
ಅದ್ರ ಪ್ರಶ್ನೆ ಗಿಶ್ನೆ ಹಂಗ ಹಿಂಗ ಉಳಿಲಿ, ಪ್ರಶ್ನೆ ಅವಶ್ಯಕತೆ ಇಲ್ಲ. ಹಾಡು ಮಾತ್ರ ಫುಲ್ ಜಬರ್ದಸ್ತ್ ಆಗ್ಲಕ್ಕ ಸಭೆಕರು ಕೇಳ್ತಾರೆ, ಸಭೆಕರ ಆ ಅಪೇಕ್ಷೆ ಬಹಳ ಕೆಲಸ ಬೇಡ ದಯಮಾಡಿ.
ಹಲೋ ಹಲೋ.
ಇಲ್ಲಿ ನೋಡ್ರಿ, ಇಲ್ಲಿ ರಾಮನ ಬಾಣ ಬಿಟ್ಟಾಗ ಆಗ್ಬೇಕು ಹಾಡಿನಾಗ.
ಹಾ, ರಾಮನ ಬಾಣ ಬಿಟ್ಟಂಗತ್ ನೋಡ್ರಿ.